ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಇಲ್ಲಿ ಕೆಳಗೆ ಕಾಣಿಸೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಹಾಕುವ ಪ್ರತಿಯೊಂದು ವಿಡಿಯೋವನ್ನು ಮೊದಲು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಾಟ್ಸಪ್ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ.
Hello friends, welcome to Jeevan Tech in Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಅಪ್ಲಿಕೇಶನ್ ನಿಮಗೆ ಪಕ್ಕ ಯೂಸ್ ಆಗುತ್ತೆ. ಸೊ ಇನ್ನು ಅಪ್ಲಿಕೇಶನ್ ಓಪನ್ ಮಾಡಿದರೆ ಸೊ ಈ ರೀತಿ ಕಾಣುತ್ತೆ, ನೋಡ್ಬೋದು. ಸೊ ನೀವು ಹೇಳ್ಬೋದು ಇದೊಂದು ಟಾರ್ಚ್ ಅಪ್ಲಿಕೇಶನ್ ಅಂತ. ಸೊ ನಿಜವಾಗ್ಲೂ ಇದು ಟಾರ್ಚ್ ಅಪ್ಲಿಕೇಶನ್, ಬಟ್ ಇದು ಕೇವಲ ಟಾರ್ಚ್ ಅಲ್ಲ, ಬೇರೆ ಬೆನಿಫಿಟ್ಸ್ ಇದೆ. ಏನು ತಿಳಿಸ್ಕೊಡ್ತೀನಿ ನಾನು ಇವಾಗ. ಸೊ ಇದನ್ನು ಆನ್ ಮಾಡ್ಕೊಂಡ್ರೆ ನೋಡ್ಬೋದು ಟಾರ್ಚ್ ಆನ್ ಆಗಿದೆ. ಸೊ ಇಲ್ಲಿ ಆಫ್ ಮಾಡಿದರೆ ಆಫ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲೊಂದು ಬಟನ್ ಕಾಣಿಸುತ್ತಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನೋಡ್ಬೋದು ಈ ರೀತಿ ಫಂಕ್ಷನ್ ಲೈಟಿಂಗ್ಸ್ ಥರ ಈ ರೀತಿ ಬ್ಲಿಂಕ್ ಆಗುತ್ತೆ. ಸೊ ಈ ಬ್ಲಿಂಕಿಂಗ್ ಅನ್ನು ನೀವು ಸ್ಪೀಡನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಸೌಂಡ್ ಬೇಕಾದ್ರೆ ಆಫ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಫಾಸ್ಟ್, ಮೀಡಿಯಂ ಮತ್ತು ಸ್ಲೋ ಆಗಿ ಸೆಟ್ ಮಾಡ್ಕೊಳ್ಬೋದು. ಬಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಒಂದು ಅಡ್ವಾಂಟೇಜ್ ಇದೆ. ಸೊ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಟಾರ್ಚ್ ಟಾಪಲ್ಲಿ ನೋಡ್ಬೋದು ಟಾರ್ಚ್ ಅಂತ ಬರ್ತಿದೆ. ಸೊ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿದ್ರೆ ಸೊ ಈ ರೀತಿ ಒಂದು ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ಒಂದು ಪಾಸ್ವರ್ಡ್ ಕೇಳ್ತಿದೆ, 1234 ಕೊಡ್ತೀನಿ ನಾನು ಇವಾಗ. ಸೊ 1234 ಕೊಡ್ತಿದ್ದಾಗೇ ಸೊ ಈ ರೀತಿ ಒಂದು ಸೀಕ್ರೆಟ್ ಗ್ಯಾಲರಿ ಓಪನ್ ಆಗುತ್ತೆ. ಸೊ ಈ ಗ್ಯಾಲರಿಯಲ್ಲಿ ನೀವು ಏನು ಮಾಡ್ಬೋದು ಅಂದರೆ ನಿಮ್ಮ ಪರ್ಸನಲ್ ಫೋಟೋ, ವಿಡಿಯೋ, ಆಡಿಯೋ ಯಾವುದೇ ಇದ್ರೂ ಕೂಡ ಈ ಗ್ಯಾಲರಿಯಲ್ಲಿ ನೀವು ಅದನ್ನು ಹೈಡ್ ಮಾಡಿ ಇಡ್ಬೋದು. ಸೊ ಇದರಿಂದ ನಿಮಗೆ ನಿಮ್ಮ ಮೇನ್ ಗ್ಯಾಲರಿಯಲ್ಲಿ ಅದು ಹೈಡ್ ಆಗುತ್ತೆ, ಇಲ್ಲಿ ಆ್ಯಡ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಮನೆಯಲ್ಲಿ ಯಾರು ಕೂಡ ನಿಮ್ಮ ಮೊಬೈಲ್ ತೆಗೆದು ನೋಡಿದ್ರೆ ಅಲ್ಲಿ ನೀವು ಹೈಡ್ ಮಾಡಿರೋಂಥ ಫೋಟೋ ಅಲ್ಲಿ ಕಾಣಿಸಲ್ಲ, ಅದು ಡೈರೆಕ್ಟಾಗಿ ಇಲ್ಲಿ ಆ್ಯಡ್ ಆಗಿ ಅಲ್ಲಿ ಹೈಡ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಸೊ ಅಲ್ಲಿ ಫೋಟೋನ ಆ್ಯಡ್ ಮಾಡಿ ತೋರಿಸಿದ್ದೀನಿ ನಿಮಗೆ ಎಕ್ಸಾಂಪಲ್ ಇವಾಗ. ಸೊ ಇದರಲ್ಲಿ ನೀವು ನಿಮ್ಮ personal photo, video, audio clips ಎಲ್ಲವನ್ನು ಇಲ್ಲಿ ಹೈಡ್ ಮಾಡ್ಬೋದು. ಸೊ ಜೊತೆಗೆ ಇದು ಟಾರ್ಚ್ ಅಪ್ಲಿಕೇಶನ್ ರೀತಿ ಇರೋದ್ರಿಂದ ಯಾರಿಗೂ ಕೂಡ ಇದರಲ್ಲಿ ನೀವು ಸೀಕ್ರೆಟ್ ಗ್ಯಾಲರಿಯನ್ನು ಮೇಂಟೈನ್ ಮಾಡ್ತಿದ್ದೀರಿ ಅಂತ ಅವರಿಗೆ ಡೌಟ್ ಬರಲ್ಲ. ಸೊ ಇನ್ನು ಫೋಟೋ ಅಥವಾ ವಿಡಿಯೋ, ಆಡಿಯೋ ಕ್ಲಿಪ್ಸನ್ನು ಆ್ಯಡ್ ಮಾಡಬೇಕಂದ್ರೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪ್ಲಸ್ ಐಕನ್ ಕಾಣುತ್ತಲ್ಲ, ಸೊ ಪ್ಲಸ್ ಐಕನ್ ಕ್ಲಿಕ್ ಮಾಡಿಕೊಂಡು ಯಾವ ಫೋಟೋ, ವಿಡಿಯೋ, ಆಡಿಯೋನ ಇಲ್ಲಿ ಹೈಡ್ ಮಾಡ್ಬೇಕು ಅನ್ಕೊಂಡಿದ್ರೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಲಾಕ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಆ ಫೋನ್ ಸೆಲೆಕ್ಟ್ ಮಾಡಿರುವಂಥ ಐಟಮ್ ಏನಿದೆ ಅದು ಇಲ್ಲಿ ಹೈಡ್ ಆಗುತ್ತೆ, ಇದಕ್ಕೆ ಆ್ಯಡ್ ಆಗುತ್ತೆ, ನಿಮ್ಮ ಗ್ಯಾಲರಿಯಿಂದ ಅದು ಹೈಡ್ ಆಗುತ್ತೆ ಫ್ರೆಂಡ್ಸ್. ಸೊ ಇನ್ನು ಅದೇ ರೀತಿ ಪಾಸ್ವರ್ಡ್ 1234 ಕೊಡಬೇಕಂತೆಲ್ಲ ನಿಮ್ಗೆ ಇಷ್ಟ ಬಂದ ಪಾಸ್ವರ್ಡನ್ನು ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ಸೊ ಜೊತೆಗೆ ಇಲ್ಲಿ ಸೆಟ್ಟಿಂಗ್ ಮೇಲೆ ಹೋದರೆ ಇಲ್ಲಿ ಫಿಂಗರ್ ಪ್ರಿಂಟ್ ಲಾಕ್ ಕೂಡ ಸೆಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಒಟ್ಟಿನಲ್ಲಿ ಇದು ನಿಮಗೆ ಸೀಕ್ರೆಟ್ ಗ್ಯಾಲರಿ ಮೇಂಟೈನ್ ಮಾಡೋಕ್ಕೆ ಒಂದು ಅದ್ಭುತವಾದ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಸೊ ಯಾರಿಗೂ ಕೂಡ ಡೌಟೇ ಬರಲ್ಲ. ಸೊ ಇನ್ನು ಅಪ್ಲಿಕೇಶನ್ ಬಗ್ಗೆ ಹೇಳಬೇಕಂದ್ರೆ ನಿಮ್ಮ ಪ್ಲೇಸ್ಟೋರಿಗೆ ಹೋದರೆ ಸೊ ಅಲ್ಲಿ ನೋಡ್ಬೋದು torch gallery wallet hide photos and videos ಅಂತ ಇದೆ. ಸೊ ಲೋಗೋ ನೋಡ್ಕೊಳ್ಬೋದು, ಇದೇ ಅಪ್ಲಿಕೇಶನ್ ಫ್ರೆಂಡ್ಸ್. ಒಂದು ಅದ್ಭುತವಾದ ಅಪ್ಲಿಕೇಶನ್ ಅಂತ ಹೇಳ್ಬೋದು, ನಿಮಗೆ ಪಕ್ಕ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ ಕೂಡಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋಕ್ಕೆ ಧನ್ಯವಾದ.